ಕೋಲಾರ ನಗರ ಸಾಕಷ್ಟು ಅಭಿವೃದ್ಧಿಯಿಂದ ವಂಚಿತವಾಗಿದ್ದು, ಹಂತ ಹಂತವಾಗಿ ನಗರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಾಗುವುದು ಎಂದು ನೂತನ ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮೊಹಮ್ಮದ್ ಹನೀಫ್ ತಿಳಿಸಿದರು. ಸೋಮವಾರ ಮಧ್ಯಾಹ್ನ 12:30ರ ಸಮಯದಲ್ಲಿ ಕೋಲಾರ ನಗರಾಭಿವೃದ್ಧಿ ಕಚೇರಿಯಲ್ಲಿ ತಮ್ಮ ಅಧಿಕಾರ ಸ್ವೀಕರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೋಲಾರ ನಗರ ಸಾಕಷ್ಟು ಹಿಂದುಳಿದಿದ್ದು, ಒಂದು ಸುಂದರ ನಗರವನ್ನಾಗಿ ಮಾಡಲು ಪಣ ತೊಟ್ಟಿದ್ದೇನೆ. ಜಾತಿ ಧರ್ಮ ನೋಡದೆ ಪ್ರತಿಯೊಂದು ಬಡಾವಣೆಗಳಿಗೂ ತೆರಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುವೆ ಎಂದು ಹೇಳಿದರು.
ನಮಗೆ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಇವತ್ತು ನಮ್ಮ ಆಫೀಸ್ನಲ್ಲಿ ಏನು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ನಮ್ಮ ಕಮಿಷನರ್ ಅವರು, ಇವತ್ತು ನಮ್ಮ ಕಯ್ಯೂಮ್ ಅವರು, ನಮ್ಮ ಮೇಡಮ್ ಅವರು, ನಮ್ಮ ಬೋರ್ಡ್ ಚೇರ್ಮನ್ ಅವರು, ನಮ್ಮ ಮುಸ್ತಫಾ ಅವರು, ನಮ್ಮ ಇಜಾಜ್ ಸಾಹೇಬರು, ನಮ್ಮ ಮಲ್ತಮ್ಮ ಅವರು, ಹಾಗೆ ಅನೇಕ ನಮ್ಮ ಫ್ರೆಂಡ್ಸು, ಆಮೇಲೆ ನಮ್ಮ ಪಾರ್ಟಿ ಲೀಡರ್ಸು, ವರ್ಕರ್ಸ್ ಎಲ್ಲ ಬಂದಿದ್ದಾರೆ. ಅವರೆಲ್ಲರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಇವತ್ತು ನನಗೆ ಈ KDA post ಒಂದು ಕೊಟ್ಟು ಏನು ಟೌನ್ಗೆ ಅಭಿವೃದ್ಧಿಯನ್ನು ಮಾಡಬೇಕಂತ ಕೊಟ್ಟಿದ್ದಾರೆ. ಖಂಡಿತ ನಾನು ಭಾಳ ಕೆಲಸ ಮಾಡಬೇಕಾಗಿದೆ. ನಮ್ಮ ಕಯ್ಯೂಮ್ ಅವರು ಹೇಳಿದ್ದಾರೆ, ನಮಗೆ ಹಿರಿಯರು ಹೇಳಿದರು. ಆಮೇಲೆ ನಮ್ಮ ಅನಿಲ್ ಸಾಹೇಬರು ಜಸ್ಟ್ ನನಗೆ ಫೋನ್ ಮಾಡಿ ಹೇಳಿದರು, ಒಳ್ಳೆ ಕೆಲಸ ಮಾಡಿ, ಟೌನಲ್ಲಿ ಭಾಳ ಕೆಲಸ ಇದೆ, ಅದೆಲ್ಲ ನೀವು ಮಾಡಬೇಕು, ನಾವೆಲ್ಲ ನಿಮ್ಮ ಸಪೋರ್ಟ್ ಇರ್ತೀನಿ ಅಂತ ನಮ್ಮ ಎಲ್ಲ ಹಿರಿಯರೆಲ್ಲ ಹೇಳಿದ್ದಾರೆ. ಆಗಲಿ, ನಿಮ್ಮದೆಲ್ಲ ನಮಗೆ ನಮ್ಮ ಜೊತೆ ಇರಬೇಕು, ನಿಮ್ಮ ಸಪೋರ್ಟ್ ಇರಬೇಕು. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಕೆಲಸ ಮಾಡ್ತೀನಿ, ರಾತ್ರಿ ಹೊತ್ತು. ಈವನ್ ಎಲ್ಲ ಕಮ್ಯುನಿಟಿಗೆ, ಮುಸ್ಲಿಂ ಆಗಲಿ, ಹಿಂದೂ ಆಗಲಿ, SC ST ಆಗಲಿ, ಎಲ್ಲರಿಗೆ ನಾವು ಎಲ್ಲ ಪ್ರತಿ ಏರಿಯಾಗೆ ನಾನು ಬರ್ತೀನಿ, ಪ್ರತಿ ಮೊಹಲ್ಲಾಗೆ ಬರ್ತೀನಿ, ಪ್ರತಿ ವಾರ ಬರ್ತೀನಿ. ಅಲ್ಲಿ ಏನು ಹೆಚ್ಚು ಕಡಿಮೆ ಇದೆ ನಾನು ಬರ್ತೀನಿ, ನೋಡಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ನಿಮಗೆಲ್ಲ ನಮಗೆ ಸಹಕಾರ ಇರಬೇಕು. ಸಹಕಾರ ಕೊಟ್ಟರೆ, ನಮಗೆ ಒಂದು ಶಕ್ತಿ ಕೊಟ್ಟರೆ ದೇವರಿದ್ದಾನೆ, ಏನು ಬೇಕಾದ್ರೂ ನಾನು ಟೌನ್ಗೆ ಅಭಿವೃದ್ಧಿ ಮಾಡ್ತೀನಿ. ಇಷ್ಟು ಹೇಳಿ ಇವತ್ತು ಏನು ನಮಗೆ ನೀವೆಲ್ಲ ಬಂದು ಇಲ್ಲಿ ಇದು ಮಾಡಿದ್ದಾರೆ, ಸ್ವೀಕಾರ ಎಲ್ಲ ಕೊಟ್ಟಿದ್ದಾರೆ, ಅದಕ್ಕೆಲ್ಲರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ.